ತುಂತುರು ಹನಿ ನೀರ ನಾಡು ತುಂಬೋಣ ಕೇಳಿ ಪ್ರೀತಿ ಹಾಡು, ಹಗಲಿರಲಿ ಇರುಳಿರಲಿ ಎಲ್ಲಿರಲಿ ಹೇಗಿರಲಿ ನಮ್ಮ ಪ್ರೀತಿ. ಹೂವ ಸಿಕ್ಕಾಪಟ್ಟೆ. ನೋಡಿ ಫ್ರೆಂಡ್ಸ್, ನಮ್ಮೂರೊಳಗೆ ಸಿಕ್ಕಾಪಟ್ಟೆ ಮಳೆ ಬರತೈತಿ ಇವತ್ತು. ಸಾಯಂಕಾಲ ಟೈಮ್ ಇದು. ಇಲ್ಲಿ ನಮ್ಮ ಮನೆಯವರು ಮಿರ್ಚಿ ಮಾಡ್ತಾ ಇದ್ದಾರೆ. ಮಿರ್ಚಿ ಮಂಡಕ್ಕಿನ ತಿನ್ಬೇಕನ್ಸಾತತಿ, ಹಂಗಾಗಿ ಮಿರ್ಚಿ ಮಾಡತ್ತಾರ ಅವರು. ಈ ಹೊರಗೆ ಮಳೆ ಬರ್ತಾ ಇದ್ದ ಕಾರಣ ಬಿಸಿ ಬಿಸಿಯಾಗಿ ಏನಾದರೂ ತಿನ್ಬೇಕು ಅನ್ಕೋತಾ ಇದ್ದೆ ನಾನು ಕೂಡ. ಅಷ್ಟರಲ್ಲಿ ನಮ್ಮ ಮನೆಯವರು ಮಿರ್ಚಿ ಮಾಡಬೇಕಂತ ಪ್ಲ್ಯಾನಿಂಗ್ ಮಾಡಿದರು. ಸಡನ್ನಾಗಿ ಮಿರ್ಚಿನ ಮಾಡ್ತಾ ಇದ್ದೀವಿ ನಾವಿಲ್ಲಿ. ಬನ್ನಿ ಫ್ರೆಂಡ್ಸ್, ನೀವು ಕೂಡ ಎಲ್ಲರೂ ಮಿರ್ಚಿ ಮಂಡಕ್ಕಿ ಟೀ ನಮ್ಮ ಹುಬ್ಳಿ ಸ್ಪೆಷಲ್. ಹಾಗಾಗಿ ನಮ್ಮ ಹುಬ್ಳಿ ಜನರಿಗೆ ಮಿರ್ಚಿ ಅಂದರೆ ತುಂಬ ಇಷ್ಟ ಅನ್ಕೋತೀನಿ. ನಮಗಂತೂ ತುಂಬಾ ಇಷ್ಟ. ನಾನು ಎಲ್ಲ ಸಾಯಂಕಾಲದ ಕೆಲಸನ ಮಾಡ್ಕೋತಾ ಇದ್ದೆ. ನಮ್ಮ ಮನೆಯವರು ಇಲ್ಲಿ ಮಿರ್ಚಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಬರ್ರಿ ಎಲ್ಲರೂ ಮಿರ್ಚಿ ತಿನ್ನೋಣ. ನೋಡಿ ಫ್ರೆಂಡ್ಸ್, ನಮ್ಮ ಚಾನಲ್ನ ಹೊಸದಾಗಿ ನೋಡೋರೆಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನಗೆ ಈ ರೀತಿಯಾಗಿ ಮಾಡೋಕ್ಕೆ ಬರೋಂಗಿಲ್ಲ. ನಾನು ಮಿರ್ಚಿ ಮಾಡಿದ್ರೆ ಪೂರ್ ಮೆಣಸಿನ್ಕಾಯೆಲ್ಲ ಹಿಟ್ಟಿನೊಳಗೆ ಮುಚ್ಕೊಂಡು ಹೋಗಿಬಿಟ್ಟಿರ್ತೈತಿ. ಹಾಗಾಗಿ ನಾನು ಮಾಡಲ್ಲ, ಬರೀ ಹಿಟ್ಟು ಕಲಸಿ ಕೊಟ್ಟಿದ್ದೆ, ಅವರು ಮಾಡತ್ತಾರ. ಅದೊಂದು ಕಲಿಬೇಕು ನಾನಿನ್ನು. ಅದು ಹೆಂಗೆ ಟ್ರೈ ಮಾಡ್ತೀನಿ, ಹೆಂಗೆ ಮಾಡಿದ್ರು ಫುಲ್ ಮೆಣಸಿನ್ಕಾಯಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿರ್ತೈತಿ, ಒಳಗಿನ ಮೆಣಸಿನ ಹಣ್ಣು ನೀಟಾಗಿ ಬರಲ್ಲ.
ಮತ್ತು ಏನಂದ್ರೆ ಹೊರಗೆ ಚುಮ್ಮು ಚುಮ್ಮು ಚುಮ್ಮ ಅನ್ನೋ ರೀತಿ ಗಾಳಿ ಬೀಸ್ಕೊಂಡು ಜೋರಾಗಿ ಮಳೆ ಬರ್ತೈತಿ. ಮಳೆ ಏನು ಚುಮ್ಮು ಚುಮ್ಮು ಇಲ್ಲ, ಗಾಳಿ ಮಾತ್ರ ಚುಮ್ಮು ಚುಮ್ಮು ಅಂತ ಐತಿ. ಮಳೆ ಸಿಕ್ಕಾಪಟ್ಟೆನೇ ಐತಿ. ಹಾಗಾಗಿ ನಾವಿಲ್ಲಿ ಕೆಲಸಕ್ಕೂ ಹೋಗಿಲ್ಲ ನಮ್ಮ ಮನೆಯವ್ರು ಇವತ್ತು. ಹ್ಞೂ
ನಾ ಮಾಡಕತ್ತೇನ ನಿನ್ ಕೈಯಾಗ ಚಲೋನ ಆಗಲ್ಲ ಒಬ್ಬಂಗಿಲ್ಲ.
ಹೌದು, ನಾ ಮಾಡಿದ್ದೇನು ಚಲೋ ಆಗೋದಿಲ್ಲ.
ಹಿಟ್ಟು ಬರಬ್ಬರಿ ಅಂತ ಬೇಡ.
ಚಲೋ ಆಗ್ಲಂಗ ನಂಗೆ ಇಲ್ದಂಗ ತಿಂದ್ಬಿಟ್ಟಿರ್ತಿರೋದಲ್ಲೆಲ್ಲರೂ.
ಸೂಪರ್ ಆಗಲ್ಲ.
ಸೂಪರ್ ಆಗ್ಯಾವ. ಎಲ್ಲ ಹಾಕಿ ಹಿಟ್ಟು ಮಿಕ್ಸ್ ಮಾಡಿ ಹದ ಮಾಡಿ ಕೊಟ್ಟಾಗ ನಾನು ನಿಮ್ಮಪ್ಪ ಬಿಡಾಕತ್ತಾವ ಅಷ್ಟೇ.
ಸೂಪರ್ ಆಗಿಲ್ಲ.
ನಾಯಿ ಅಂತಕ್ಕೆ
అంటే ಖಾರ ಹಾಕಕ್ಕೆ ಇಲ್ಲ ಉಪ್ಪು ಹಾಕ.
ಯಾಕ ಖಾರ ಮೆಣಸಿನ್ಕಾಯಿ ತಿನ್ನು, ಖಾರ ಕರೆಕ್ಟ್ ಆಕತಿ. ಮ್ಯಾಗಿಂದ ಅಷ್ಟು ತಿಂದ್ರೆ ಮತ್ತೆ ಸಪ್ಪು ಆಕೈತಿ.
ಇದು ಖಾರ ಅದಾವ.
ಹ್ಞೂ
ಖಾರ ಅದಾವ ನಿಮಗೆ.
ಖಾರ ಇಲ್ಲ ತಗೋ. ಅವು ಎಳೆ ಅದಾವ ಬಾಳ್ಗ್ಯಾಗ ಇದ್ದಿದ್ದು, ಸ್ವಲ್ಪ ಎಳೆ ಇದ್ದಿದ್ದು ಹಾಕಿ ನಾನು.
ಎರಡು ಪ್ಲೇಟ್ ತೊಗೊಂಡೋದ್ರಾಗ ಹಾಕಾಕ.
ಭಟ್ರೆ ಉರಿ ಕಡಿಮೆ ಮಾಡ್ರಿ, ಒಳಗೆ ಹಸಿ ಉಳಿತಾವ. ದ ಹೇಳ್ದಂಗೆ ಹೆಚ್ಚಿಗೆ.
ಅಪ್ಪ ಮಾಡಿದ. ನಾವು ಎಲ್ಲ ವಿಡಿಯೋದಾಗ ಬರೀ ಮೇಲೆ.
ಬಜ್ಜಿ, ಬೋಂಡಾ ಬಜ್ಜಿ, ಈರುಳ್ಳಿ ಬಜ್ಜಿ. ಭವ್ಯ ನೋಡಲ್ಲ ಹೋಮ್ವರ್ಕ್ ಮಾಡ್ಕೊಂತ ಅಲ್ಲೇ ಜಲ್ಲಿ ಮುಕ್ಕೊಂಡ. ಎಲ್ಲಿ ಹೋಗ್ಯಾಳ್ರಿ? ಒಳಗೆ ಮಕ್ಕೊಂಡಾಳ ಗಾದ್ಯಾಗ ಮತ್ತೆ ತೆಗೆದು. ಬುಕ್ಸ್ ನೋಡೋಣ, ಟೇಬಲ್ ನೋಡಿ ತುಂಬೈತಿ ಭಾಗ್ಯವ.
ಹಾಂ.
ಟೇಬಲ್ ತುಂಬೈತಿ ನೋಡೋದು, ತೆಗಿ ಅವನ್ನೆಲ್ಲ ಬುಕ್ ತೆಗಿ, ಟವಲೆಲ್ಲ ತೆಗಿ. ನಿನ್ನೆಲ್ಲ ಕ್ಲೀನ್ ಮಾಡ್ಯಾನ ಅದನ್ನ
ಮತ್ತೆ ನಾನೇ ಮಾಡಿ ಬಾಜು.
ಎಲ್ಲ ತರದು ಇಟ್ಬಿಡೋದು ಅಲ್ಲೇ. ಮಳೆ ಮತ್ತೆ ಬರಕತ್ರಿ. ಆಯ್ತು ತಗೋ, ಅಂಗಡಿ ಕ್ಯಾನ್ಸಲ್ ಇವತ್ತು.
ಉಗುರು ಕಟ್ ಮಾಡೋದೈತೆ, ಉಗುರು ಕಟ್ ಮಾಡೋದೈತಿ.
ಬನ್ನ ಇಲ್ಲಿ ಮತ್ತೆ ಯಾಕೆ ಬಂದವ ನೀರು?
ಹಾಂ.
ನೀರು ಯಾಕೆ ಇಲ್ಲಿ ಮತ್ತೆ ಬಂದವು ನೋಡ್ರಿ. ಫೈನಲ್ ಆಗಿ ನಮ್ಮ ಮಿರ್ಚಿ ರೆಡಿ ಆದ್ವು. ಮಿರ್ಚಿ ಜೊತೆಗೆ ಮಂಡಕ್ಕಿ ಮಾಡ್ಕೋಬೇಕಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಅನ್ನ ಸಾಂಬಾರು ಮಿರ್ಚಿ ಊಟ ಮಾಡತ್ತಿದ್ರು ನಾ ಹೊರಗೆ ಹೋಗಿ ಬರೋಷ್ಟ್ರಾಗ. ಹಂಗಾಗಿ ಇಲ್ಲಿ ಮಂಡಕ್ಕಿನ ಕ್ಯಾನ್ಸಲ್ ಮಾಡಿದ್ವಿ. ನನ್ನ ಮಕ್ಕಳು ಕೂಡ ಅನ್ನ ಸಾಂಬಾರು ಮಿರ್ಚಿ ಊಟ ಮಾಡ್ತಾಯಿದ್ದಾರೆ.
ನಾನು ಮಾತ್ರ ಇವಾಗ ಸ್ವಲ್ಪ ಒಂದೆರಡು ಮಿರ್ಚಿ ತಿಂದು ನೈಟು ಊಟ ಮಾಡ್ತೀನಿ. ನಿಮಗೂ ಕೂಡ ಯಾರ್ಯಾರಿಗೆ ಈ ಮಿರ್ಚಿ ಮಂಡಕ್ಕಿ ಅಂದರೆ ಇಷ್ಟ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ ಕೂಡ good evening, bye, see you.